ತಾಲೂಕನ್ನ ಹಿಂದುಳಿದ ತಾಲೂಕು ಅಂತ ಹೇಳ್ತಾರೆ. ನಮ್ಮ ತಾಲೂಕಿನ ಜನಗಳು ಗೊತ್ತಿದೆ, ಮತ್ತು ಕೇಂದ್ರದಲ್ಲಿರ್ತಕ್ಕಂಥ ಶಾಸಕರು, ಈಗ ಇರ್ತಕ್ಕಂಥ ಶಾಸಕರು ಕೂಡ ಪ್ರತಿ ಬಾರಿ ಅಧಿವೇಶನದಲ್ಲಿ ಹೇಳ್ತಾ ಇರ್ತಾರೆ, ಹಿಂದುಳಿದ ತಾಲೂಕಿನ ಮುಂದುವರಿತಕ್ಕಂಥ ಕೆಲಸ ಕಾರ್ಯಗಳನ್ನು ಯಾವ ಶಾಸಕರು ಕೂಡ ಇದುವರೆಗಂಟು ಮಾಡಿಲ್ಲ. ಹಿಂದುಳಿದ ತಾಲೂಕು ಹಿಂದುಳಿದ ತಾಲೂಕು ಅಂತ ಹೇಳ್ಬಿಟ್ಟು ಓಟನ್ನ ಮತದಾನ ಹಕ್ಕನ್ನು ಪಡ್ಕೊಂಡು ತಾಲೂಕಿನ ಜನಕ್ಕೆ ಹಿಂದುಳಿದಂಗೆ ಮಾಡ್ತಾ ಇದ್ದಾರೆ. ತುಂಬ ದ್ರೋಹದ ಕೆಲಸ ಆಗ್ತಾ ಇದೆ. ಈಗ ಬಂದಿರತಕ್ಕಂಥ ಕೆ ಎಂ ಕೃಷ್ಣನಾಯಕರವರು ಸತತವಾಗಿ ಹೋದ ಬಾರಿ ಅವರು ಒಬ್ಬ ಅಭ್ಯರ್ಥಿಯಾಗಿ ಅಭ್ಯರ್ಥಿ ಆಗದೇ ಕಾರ್ಯಕ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರಾಗಿ ಕೋವಿಡ್ ಟೈಮಲ್ಲಿ ಆಹಾರ ಕಿಟ್ಟನ್ನು ವಿತರಣೆ ಮಾಡೋದು ತಾಲೂಕು ಜನಕ್ಕೆ, ಬಡ ಜ ಬಡ ಬಗ್ಗರು ಜನಕ್ಕೆ, ಆರೋಗ್ಯದಿಂದ ಅನಿ ಅನಿವೃಷ್ಟಿಕರವಾಗಿದ್ದಂಥ ರೋಗಿಗಳಿಗೆ, ಪೇಷೆಂಟ್ಗಳಿಗೆ ತುಂಬ ಸಹಾಯನ ಮಾಡಿದ್ರು. ಮತ್ತು ವಿದ್ಯಾರ್ಥಿಗಳಿಗೆ ಪಠ್ಯ ಪುಸ್ತಕಗಳನ್ನ ವಿತರಣೆ ಮಾಡಿದ್ರು, ಬ್ಯಾಗ್ಗಳು ವಿತರಣೆ ಮಾಡಿದ್ರು. ಮತ್ತು ತಾಲೂಕಿನಲ್ಲಿ ಆಗಿ ಹೋಗ್ತಕ್ಕಂಥ ಕುಂದುಕೊರತೆಗಳನ್ನ ಒಬ್ಬ ಕಾರ್ಯಕರ್ತರಾಗಿ, ಒಬ್ಬ ಅಭ್ಯರ್ಥಿ ಆಗ್ದಾನೆ ಅವರು ಪ್ರಾಮಾಣಿಕತೆಯಿಂದ ಜೆ ಡಿ ಎಸ್ ಪಕ್ಷಕ್ಕೆ ಫಸ್ಟು ಟಿಕೆಟ್ ಘೋಷಣೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಂಬಿಕೆಯಿಂದ ಅಪ್ಪಾಜಿ ಕ್ಯಾಂಟೀನ್ ಓಪನ್ ಮಾಡಿದ್ರು. ಮತ್ತು ಹತ್ತು ರೂಪಾಯಿಗೆ ಊಟದ ವ್ಯವಸ್ಥೆಗಳನ್ನ ಮಾಡಿಕೊಟ್ರು. ದೇವೇಗೌಡ ಅಪ್ಪಾಜಿ ಇಂದಿನ ದೇವೇಗೌಡ ಅಪ್ಪಾಜಿ ಹೆಸರಲ್ಲಿ ಕ್ಯಾಂಟೀನ್ ಮಾಡಿ ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ಒಡ್ಕಾಗಲ್ಲ ಅಂತನ್ನಕ್ಕಂಥದ್ದು ನೀವೇ ನೋಡಿದಾರ ಮಾಧ್ಯಮ ಮಿತ್ರ ಮಿತ್ರರು. ತಾಲೂಕಿನ ಜನ ಒಂದೇ ಒಂದು ಕರೆಗೆ ಏನನ್ನು ಕೂಡ ಪಾಂಪ್ಲೆಟ್ಸ್ ಹಂಚಿದಾನೆ ಬಂದು ಜನಗಳು ಸೇರಿದಂಥ ಸಮೂಹನ ಮಾಧ್ಯಮದವ್ರು ನೀವು ಕೂಡ ನೋಡಿದ್ದೀರಾ. ತಾಲೂಕು ಜನ ಏನು ಸೇರಿದೆ ಅನ್ನೋದು ನಿಮಗೆ ಗೊತ್ತಾಗ್ಬಿಟ್ರೆ ಅದು ಒಳ್ಳೇದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಭಾವಿಸ್ತೀನಿ. ಯಾಕಂತಂದರೆ ನಿಮ್ಮ ಕಣ್ಣು ಕಣ್ಣು ಮುಖಂದ ನಡೀತಿರ್ತಕ್ಕಂಥ ಸಭೆ ಇದು. ಜೆ ಡಿ ಎಸ್ ಪಕ್ಷಕ್ಕೆ ಕೃಷ್ಣನಾಯಕರವರು ಪಾರ್ಟಿ ಪ ಒಳಗಡೆ ಕರ್ಕೊಂಡು ಹೋಗ್ಬೇಕಾದ್ರೆ ಎಷ್ಟೊಂದು ಜನ, ಸಾವಿರಾರು ಜನ ಬಂದು ಸೇರಿದ್ದಾರೆ. ಅನ್ ಎರಡನೇ ಮಾತಿಲ್ಲ, ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅಂತರದಲ್ಲಿ ಲೀಡನ್ನು ತಗೊಂಡು ಕೆ ಎಂ ಕೃಷ್ಣನಾಯಕರು ವಿಜಯ ಬಾರಿ ಬಾರಿಸ್ತಾರೆ. ಇದು ಮುನ್ನೆಚ್ಚರಿಕೆ ಅಂತದ್ದು ಇವತ್ತೇ ಇವತ್ತಿಂದನೇ ಶುರುವಾಗಿದೆ. ಅದಕ್ಕೆ ಸಾಕ್ಷಿ ಮಾಧ್ಯಮ ಮಿತ್ರರು ಮತ್ತು ತಾಲೂಕಿನ ಜನರು, ಜೆ ಡಿ ಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಮತ್ತು ಬಿ ಜೆ ಪಿಯ ನಿಷ್ಠಾವಂತ ಕಾರ್ಯಕರ್ತರು ಕೂಡ ಭಾಗವಹಿಸಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ತಾವೆಲ್ಲರೂ ಕೂಡ ಸಹಕರಿಸಿದ್ದಕ್ಕೆ ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳನ್ನ ಬಯಸ್ತೀನಿ ಮತ್ತು ತಾಲೂಕಿನ ಜನಕ್ಕೆ ಧನ್ಯವಾದಗಳನ್ನ ಬಯಸ್ತೀನಿ.